ಆಲ್ ಪೂರಿ ಮಾಡುವುದಕ್ಕೆ ಮೊದಲಿಗೆ ಹಾಲು, ಸಕ್ಕರೆ ಚೆನ್ನಾಗಿ ಕಲಿಸಿ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಕಾಸಿರೋ ಹಾಲು, ಹಸಿ ಹಾಲಲ್ಲ. ಈ ಥರ ಬಿಸಿ ಮಾಡಿ ಒಲೆ ಆಫ್ ಮಾಡಿಕೊಂಡು ಮುಚ್ಚಿ ಇಟ್ಟಿಟ್ಕೊಂಡಿರಬೇಕು. ಅಂದಾಜು ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಹಾಲನ್ನು ತಗೋಬೇಕು. ಇವಾಗ ಪೂರಿನ ಚೆನ್ನಾಗಿ ಈ ಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕರೆದು ರೆಡಿ ಮಾಡಿ ಇಟ್ಕೋಬೇಕು. ಈ ಪೂರಿ ಮಾಡುವ ವಿಧಾನದ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಈ ಥರ ತಿರುವಾಕಿ ತಿರುವಾಕಿ ಮಾಡೋದ್ರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿ ಬ್ರೌನಿಶ್ ಆಗಿ ಪೂರಿ ರೆಡಿಯಾಗುತ್ತೆ. ಇವಾಗ ಪೂರಿ ಎಲ್ಲ ರೆಡಿ ಇದೆ. ಇವಾಗ ಹಾಲು ಕಾಯಿಸಿ ರೆಡಿ ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಈ ಥರ ಪೀಸಸ್ಗಳನ್ನಾಗಿ ಮಾಡಿ ಅದರೊಳಗೆ ಹಾಕ್ಕೋಬೇಕು. ಚಿಕ್ಕ ಚಿಕ್ಕ ಪೂರಿನಾದರೆ ಹಾಗೆ ಹಾಕ್ಕೊಂಬಿಡ್ಬೋದು. ದೊಡ್ಡ ಪೂರಿಗಳಾಗಿರೋದ್ರಿಂದ ನಾನು ಇದರಲ್ಲಿ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದರಲ್ಲಿ ಚೆನ್ನಾಗೆಲ್ಲ ಪ್ರೆಸ್ ಮಾಡಿಕೊಂಡು ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕಂದರೆ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೋಬೋದು. ಸ್ವಲ್ಪ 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 ಹಾಕಿ ಪ್ರೆಸ್ ಮಾಡ್ತಾ ಹೋದರೆ ಅದರೊಳಗೆ ಚೆನ್ನಾಗೆಲ್ಲ ಹಿಡಿಯುತ್ತೆ. ಒಂದೇ ಸಲ ಬೇಗ ಜಾಸ್ತಿ ಅನಿಸುತ್ತೆ, ಒಳಗಡೆ ಹೋಗ್ತಾ ಹೋಗ್ತಾ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಇವಾಗ ಒಂದು ಎರಡು ನಿಮಿಷ ನೆನೆಯಲು ಬಿಡ್ತೇನೆ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಚಾಪ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ನೆಂದಿದೆ. ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಸರ್ವ್ ಮಾಡ್ಕೋಬೋದು. ಸಕ್ಕರೆ ಕಮ್ಮಿ ಅನ್ನಿಸ್ತಂದರೆ ರುಬ್ಬಿರೋ ಸಕ್ಕರೆ ಪುಡಿನೂ ಹಾಕ್ಕೋಬೋದು. ಇವಾಗ ಡ್ರೈ ಫ್ರೂಟ್ಸ್ನ ಇದರ ಮೇಲೆ ಆ್ಯಡ್ ಮಾಡ್ತಾಯಿದ್ದೀನಿ. ರೆಡಿ ಟು ಈಟ್ ಆಲ್ ಪೂರಿ. ಈ ಥರ ನಾವು ಪೂರಿಗಳನ್ನೆಲ್ಲ ಚೆನ್ನಾಗಿ ರೆಡಿ ಮಾಡಿ ಒಂದು ಪ ಕವರಲ್ಲಿ ಹಾಕಿ ಗಂಟು ಕಟ್ಟಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕು ಆವಾಗ ಇದನ್ನು ಯೂಸ್ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಅದು ಮೆತ್ತಗಾಗಲ್ಲ, ಕ್ರಿಸ್ಪಿಯಾಗಿ ಹಾಗೇ ಇರುತ್ತೆ. ಇದಕ್ಕೆ ಖಾರಕ್ಕೂ ಯೂಸ್ ಮಾಡ್ಕೋಬೋದು. ಇವಾಗ ಅದನ್ನು ಯಾವ ಥರ ಮಾಡ್ಕೊಳ್ಳೋದಂದರೆ, ಇದನ್ನು ಒಂದು ಬೌಲಲ್ಲಿ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸಕ್ಕರೆ ಮತ್ತು ಏಲಕ್ಕಿ ಪುಡಿನ ರುಬ್ಬಿ ರೆಡಿ ಇಟ್ಕೊಂಡಿದ್ದೀನಿ. ಇಲ್ಲ ನೀವು ಹಾಲು ಸಕ್ಕರೆನ ಬಿಸಿ ಮಾಡಿನೂ ಇದ್ರ ಮೇಲೆ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಕಾಸಿರುವಂಥ ಹಾಲನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೇಮ್ ಪ್ರಾಸೆಸ್, ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಚಾಪ್ ಮಾಡಿರುವಂಥ ಡ್ರೈ ಫ್ರೂಟ್ಸ್ನ ಗೋಡಂಬಿ, ಬಾದಾಮಿ, ಪಿಸ್ತಾ ಎಲ್ಲವುದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ನಮ್ಗೆ ಯಾವಾಗ ಬೇಕು ಆವಾಗ ಫ್ರೆಶ್ ಆಗಿನೂ ಮಾಡ್ಕೊಂಡು ತಿನ್ಬೋದು. ರೆಡಿ ಟು ಈಟ್ ಆಲ್ ಪೂರಿ.